ಹಲೋ, ನಮಸ್ಕಾರ. ಇವತ್ತು ನಾವು ಶಬರಿಮಲೆಯಲ್ಲಿರುವ ವಿಶ್ವಪ್ರಸಿದ್ಧ ಅಯ್ಯಪ್ಪ ಸ್ವಾಮಿಯ ಕೆಲವು ಗೊತ್ತಿಲ್ಲದ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳೋಣ. ಶಬರಿಮಲೆಯಲ್ಲಿರುವ ವಿಶ್ವಪ್ರಸಿದ್ಧ ದೇವಾಲಯ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಮಕರ ಸಂಕ್ರಾಂತಿಯ ಸಮಯದಲ್ಲಿ ಲಕ್ಷಾಂತರ ಭಕ್ತಾದಿಗಳು ಈ ದೇವಸ್ಥಾನಕ್ಕೆ ಭೇಟಿ ನೀಡುತ್ತಾರೆ. ಅಯ್ಯಪ್ಪ ಸ್ವಾಮಿಯನ್ನು ಮಣಿಕಂದನ್ ಅಥವಾ ಮಣಿಕಂಠನ್ ಎಂದು ಸಹ ಕರೆಯಲಾಗುತ್ತದೆ. ಅಪಾರ ಮಹಿಮೆಯಿಂದ ಹೆಸರುವಾಸಿಯಾಗಿರುವ ಈ ಅಯ್ಯಪ್ಪ ದೇವರ ಜನ್ಮ ವೃತ್ತಾಂತದ ಬಗ್ಗೆ ಕೆಲವು ಗೊತ್ತಿಲ್ಲದ ವಿಚಾರಗಳನ್ನು ಇವತ್ತು ತಿಳಿದುಕೊಳ್ಳೋಣ. ಮಹಿಷಾಸುರನ ಸಹೋದರಿಯ ಪ್ರತೀಕಾರದ ಕಥೆ. ದುರ್ಗೆ ಮಹಿಷಾಸುರನನ್ನು ಸಂಹಾರ ಮಾಡಿದ ಕಥೆ ಎಲ್ಲರಿಗೂ ಗೊತ್ತಿದೆ. ಆದರೆ ಮಹಿಷಾಸುರನ ಮರಣದ ಸೇಡು ತೀರಿಸಿಕೊಳ್ಳಲು ಬಂದ ಆತನ ಸಹೋದರಿ ಮಹಿಷಿಯ ಬಗ್ಗೆ ಹಲವಾರು ಜನರಿಗೆ ಗೊತ್ತಿಲ್ಲ. ಹೌದು, ಅಣ್ಣನ ಸಾವಿನ ಪ್ರತೀಕಾರ ತೆಗೆದುಕೊಳ್ಳಲು ನಿರ್ಧರಿಸಿದ ಮಹಿಷಿ ಒಮ್ಮೆ ತಪಸ್ಸು ಮಾಡಿ ಬ್ರಹ್ಮನನ್ನು ಮೆಚ್ಚಿಸಿದಳು. ಮೆಚ್ಚಿದ ಬ್ರಹ್ಮ ವರ ಏನು ಬೇಕು ಎಂದು ಕೇಳಿದಾಗ ಶಿವ ಮತ್ತು ವಿಷ್ಣುವಿಗೆ ಜನಿಸಿದ ಮಗು ಮಾತ್ರ ತನ್ನನ್ನು ಕೊಲ್ಲಬಲ್ಲದು ಎಂಬ ವರವನ್ನು ಕೇಳುತ್ತಾಳೆ. ಈ ವರವನ್ನು ಪಡೆದ ಆಕೆ ತನ್ನ ಸಾವು ಯಾರಿಂದಲೂ ಸಾಧ್ಯವಿಲ್ಲ ಎಂದು ಬೀಗುತ್ತಾಳೆ. ನಂತರ ಈ ವರವನ್ನು ದುರ್ಬಳಕೆ ಮಾಡಿಕೊಳ್ಳಲು ಆರಂಭಿಸುತ್ತಾಳೆ. ಎಲ್ಲರಿಗೂ ಕಾಟವನ್ನು ಕೊಡಲು ಪ್ರಾರಂಭಿಸುತ್ತಾಳೆ. ಇದರಿಂದ ಬೇಸತ್ತ ದೇವತೆಗಳು ವಿಷ್ಣುವಿನ ಬಳಿಗೆ ಹೋಗಿ ಸಹಾಯ ಮಾಡುವಂತೆ ಬೇಡಿಕೊಳ್ಳುತ್ತಾರೆ. ಇವರ ಕಷ್ಟ ಆಲಿಸಿದ ವಿಷ್ಣು ಮತ್ತೆ ಮೋಹಿ ಮೋಹಿನಿಯ ರೂಪ ತಾಳಿ ಶಿವನ ಜೊತೆ ಸೇರಿ ಒಂದು ಮಗುವಿಗೆ ಜನ್ಮ ನೀಡುತ್ತಾನೆ. ಈ ಮಗುವಿಗೆ ಹರಿಹರ ಎಂದು ಸಹ ಕರೆಯಲಾಗುತ್ತದೆ. ಈ ಮಗುವನ್ನು ಯಾರಿಗೆ ಕೊಡುವುದು ಎಂದು ಯೋಚನೆ ಮಾಡುವಾಗ ಮಕ್ಕಳಿಲ್ಲದ ಪಂದಳ ಸಾಮ್ರಾಜ್ಯದ ರಾಜ ರಾಜಶೇಖರ ಹಾಗೂ ಆತನ ಪತ್ನಿಗೆ ನೀಡಲು ನಿರ್ಧರಿಸುತ್ತಾರೆ. ಶಿವ ಮತ್ತು ವಿಷ್ಣು ಮಗುವಿನ ಕೊರಳಿಗೆ ಬಂಗಾರದ ಮಣಿಯನ್ನು ಕಟ್ಟಿ ಪಂಪಾ ನದಿ ತೀರದಲ್ಲಿ ಬಿಟ್ಟು ಬರುತ್ತಾರೆ. ನದಿಯ ಸಮೀಪವೇ ಇದ್ದ ರಾಜನಿಗೆ ಮಗುವಿನ ಅಳು ಕೇಳಿಸಿ ಹತ್ತಿರ ಬಂದು ನೋಡುತ್ತಾನೆ. ಆ ಮಗುವನ್ನು ಕಂಡು ಎತ್ತಿಕೊಳ್ಳುತ್ತಾನೆ. ಆಗ ಸನ್ಯಾಸಿಯೊಬ್ಬರು ಪ್ರತ್ಯಕ್ಷವಾಗಿ ಮಗುವನ್ನು ಅರಮನೆಗೆ ಕರೆದುಕೊಂಡು ಹೋಗುವಂತೆ ಸಲಹೆ ನೀಡುತ್ತಾರೆ. ಹಾಗೆಯೇ ಮಣಿಕಂಠ ಎಂದು ನಾಮಕರಣ ಮಾಡಲು ಸಹ ಸಲಹೆ ನೀಡುತ್ತಾರೆ.
ಸನ್ಯಾಸಿಗಳ ಮಾತಿನಂತೆ ಮಗುವನ್ನು ಅರಮನೆಗೆ ಕರೆದುಕೊಂಡು ಹೋದ ರಾಜ ಸ್ವಂತ ಮಗನ ರೀತಿಯಲ್ಲಿ ಬೆಳೆಸುತ್ತಾನೆ. ಹೀಗೆ ಕೆಲ ವರ್ಷಗಳ ನಂತರ ರಾಣಿಯು ದೇವರ ಆಶೀರ್ವಾದದಿಂದ ಗಂಡು ಮಗುವಿಗೆ ಜನ್ಮ ನೀಡುತ್ತಾಳೆ. ಆದರೆ ಕಾಲ ಕಳೆದ ನಂತರ ರಾಜನು AYYAPPAನನ್ನು ತನ್ನ ರಾಜ ವಾ ರಾಜವಾರಸುದಾರನನ್ನಾಗಿ ಮಾಡಲು ನಿರ್ಧಾರ ಮಾಡುತ್ತಾನೆ. ಈ ನಡುವೆ ದುಷ್ಟ ಬುದ್ಧಿಯ ಮಂತ್ರಿಯು ರಾಣಿಯ ತಲೆಕೆಡಿಸಿ ಸ್ವಂತ ಮಗ ಇರುವಾಗ AYYAPPA ರಾಜನಾಗುವುದು ಸಾಧ್ಯವಿಲ್ಲ ಎಂದು ತಲೆ ತುಂಬುತ್ತಾನೆ. ಇದನ್ನು ನಂಬಿ ರಾಣಿ ಸಹ AYYAPPAನನ್ನ ಸಾಯಿಸಲು ಮಂತ್ರಿಯ ಜೊತೆ ಸೇರಿ ಪ್ಲ್ಯಾನ್ ಮಾಡುತ್ತಾಳೆ. ರಾಣಿಯು ನಿಗೂಢ ಕಾಯಿಲೆ ಇರುವ ರೀತಿ ನಾಟಕವಾಡುತ್ತಾಳೆ. ಅದು ಗುಣವಾಗಲು ಹುಲಿಯ ಹಾಲು ಬೇಕು ಎಂದು AYYAPPAನನ್ನ ಕಾಡಿಗೆ ಕಳುಹಿಸಿ ಹುಲಿಗೆ ಆಹಾರವಾಗಿ ನೀಡುವ ಯೋಜನೆ ಹಾಕುತ್ತಾರೆ. ತಾಯಿಯ ಆರೋಗ್ಯದ ದೃಷ್ಟಿಯಿಂದ ಕಾಡಿಗೆ ಹೋದ AYYAPPAನಿಗೆ ದಾರಿಯಲ್ಲಿ ಮಹಿಷಿಯ ಕೆಟ್ಟ ಕೆಲಸದ ವಿಚಾರ ತಿಳಿಯುತ್ತದೆ. ಕಾಡಿನಲ್ಲಿ ಮಹಿಷಿ ಹಾಗೂ AYYAPPAನ ನಡುವೆ ಘೋರ ಯುದ್ಧವಾಗುತ್ತದೆ. ಯುದ್ಧದಲ್ಲಿ AYYAPPA ಮಹಿಷಿಯ ಎದೆಯ ಮೇಲೆ ತಾಂಡವ ನೃತ್ಯ ಮಾಡುತ್ತಾನೆ. ಇದನ್ನು ನೋಡಿ AYYAPPA ಸಾಮಾನ್ಯ ವ್ಯಕ್ತಿಯಲ್ಲ, ದೈವಾಂಶ ಸಂಭೂತ ಎಂದು ತಿಳಿದು ಮಹಿಷಿಯು ಪ್ರಾಣ ಬಿಡುತ್ತಾಳೆ. ನಂತರ ಹುಲಿಯ ಹಾಲನ್ನು ಹುಡುಕಿ ಹೊರಟಾಗ ದೇವೇಂದ್ರನು ಹುಲಿಯ ರೂಪ ತಾಳಿ AYYAPPAನ ಜೊತೆ ರಾಜ್ಯಕ್ಕೆ ಮರಳುತ್ತಾನೆ. ಹುಲಿಯ ಬೆನ್ನೇರಿ ಬಂದ AYYAPPAನನ್ನ ನೋಡಿ ರಾಜ ಹಾಗೂ ರಾಣಿ ಇಬ್ಬರಿಗೂ ಇವನು ಸಾಮಾನ್ಯ ಮನುಷ್ಯ ಅಲ್ಲ, ದೇವರು ಎಂದು ಅರ್ಥವಾಗುತ್ತದೆ. ಆದರೆ AYYAPPAನು ರಾಜ್ಯವನ್ನು ಆಳುವ ಪ್ರಸ್ತಾಪವನ್ನು ನಿರಾಕರಿಸಿ ಬದಲಾಗಿ ಶಬರಿಮಲೆಯಲ್ಲಿ ನೆಲೆಸಲು ನಿರ್ಧಾರ ಮಾಡುತ್ತಾನೆ. ಭಕ್ತರು AYYAPPAನ ಬಳಿ ಭಕ್ತಿಯಿಂದ ಬೇಡಿದ್ದನ್ನೆಲ್ಲ AYYAPPA ನೆರವೇರಿಸುತ್ತಾನೆ. ಅವರನ್ನು ಕಷ್ಟಗಳಿಂದ ಪಾರು ಮಾಡುತ್ತಾನೆ. ತನ್ನ ಶತ್ರುಗಳನ್ನೂ ಕ್ಷಮಿಸುವ ಗುಣ AYYAPPAನಲ್ಲಿದೆ. ಆದ್ದರಿಂದ ಎಂಥದ್ದೇ ಕಷ್ಟದ ಸಂದರ್ಭವಾಗಲಿ AYYAPPAನನ್ನು ಭಕ್ತಿಯಿಂದ ಪ್ರಾರ್ಥಿಸಿದರೆ ಖಂಡಿತ ನಮಗೆ ಒಳ್ಳೆಯದಾಗುತ್ತದೆ ಎಂಬುದು AYYAPPA ಭಕ್ತರ ಅಚಲ ನಂಬಿಕೆ. ಕಾಯಿಲೆಯಿಂದ ಬಳಲುತ್ತಿದ್ದರೆ AYYAPPAನನ್ನು ಭಕ್ತಿಯಿಂದ ಪ್ರಾರ್ಥಿಸಿದರೆ ಗುಣವಾಗುವುದು.
ಕಷ್ಟಗಳಿದ್ದರೆ ಅದು ದೂರಾಗುವುದು. ಶನಿ ದೋಷವಿದ್ದರೆ ಅದರ ನಿವಾರಣೆಗೆ AYYAPPANA ಭಕ್ತಿಯಿಂದ ಪ್ರಾರ್ಥಿಸಿದರೆ ಅವನು ನಮ್ಮ ಬದುಕಿನಲ್ಲಿರುವ ಎಲ್ಲ ಕಷ್ಟಗಳನ್ನು ನಿವಾರಣೆ ಮಾಡುತ್ತಾನೆ. ಅದರಲ್ಲೂ ಸಾಡೆ ಸಾತಿ ಅಂದರೆ ಏಳೂವರೆ ವರ್ಷದ ಶನಿ ನಿಮ್ಮನ್ನು ಆವರಿಸಿದ್ದರೆ ಸ್ವಾಮಿ AYYAPPANA ಮೂಲ ಮಂತ್ರಗಳನ್ನು ಹೇಳುವುದರಿಂದ ಬದುಕಿನಲ್ಲಿ ಉಂಟಾಗುವ ಅನೇಕ ಕಷ್ಟಗಳಿಂದ ಪಾರಾಗಬಹುದು. ಆರೋಗ್ಯ ಸಮಸ್ಯೆ, ಶತ್ರುಗಳ ಕಾಟ, ಕೆಟ್ಟ ದೃಷ್ಟಿ, ಆರ್ಥಿಕ ಸಮಸ್ಯೆ, ಸಂಬಂಧದಲ್ಲಿ ಸಮಸ್ಯೆ, ಶನಿ ದೋಷ, ಹೀಗೆ ನಮ್ಮ ಜೀವನದಲ್ಲಿ ಎದುರಾಗುವ ಅನೇಕ ಸಮಸ್ಯೆಗಳನ್ನು AYYAPPANA ಮೂಲ ಮಂತ್ರ ಪಠಿಸುವುದರಿಂದ ದೂರ ಮಾಡಬಹುದು. AYYAPPANA ಮೂಲ ಮಂತ್ರ ಯಾವುದು ಎಂಬುದನ್ನು ನೋಡೋಣ ಬನ್ನಿ. ಹರಿಹರ ಪುತ್ರನ ಮೂಲ ಮಂತ್ರ. ಓಂ ಹ್ರೀಂ ಹರಿಹರ ಪುತ್ರಾಯ ಪುತ್ರಲಾಭಾಯ ಶತ್ರುನಾಶಾಯ ಮದಗಜವಾಹನಾಯ ಮಹಾಶಾಸ್ತ್ರೇ ನಮಃ.